ಮುಳಬಾಗಿಲಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ನೀಲಕಂಠೇಗೌಡರ ಬಗ್ಗೆ ನಾನು ತುಂಬ ಒಂದು ಗೌರವ ಇಟ್ಕೊಂಡಿದ್ದೆ. ಯಾಕಂದರೆ ಅವರು ರಾಜಕೀಯದಲ್ಲಿ ತುಂಬ ಹಿರಿಯರಿದ್ದಾರೆ, ವಯಸ್ಸಲ್ಲಿ ಕೂಡ ತುಂಬ ಹಿರಿಯರಿದ್ದಾರೆ ಅಂತ ಅವ್ರ ಮೇಲೆ ತುಂಬ ಗೌರವ ಇಟ್ಕೊಂಡಿದ್ದೆ. ಏನು ಕಳೆದ ಒಂದು 2 ತಿಂಗಳಿಂದ BJP ಅಭ್ಯರ್ಥಿಯಾದ ನನ್ನ ಮೇಲೆ ಹಾಗೂ ನಮ್ಮ ಪಕ್ಷದವರ ಮೇಲೆ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS ಒಂದಿಗೆ ಮ್ಯಾಚ್ ಫಿಕ್ಸಿಂಗ್ ಮಾಡಿದ್ದಾರಂತೆ ಪದೇ ಪದೇ ಹೇಳ್ತಾ ಇದ್ದಾರೆ. ಇದು ತುಂಬ ನನಗೆ ನೋವು ತರುವಂಥ ವಿಚಾರ ಅಂತ ಹೇಳ್ತೀನಿ. ಯಾಕಂದರೆ ನನಗೆ ತಾಯಿ ಎಷ್ಟೋ ನನ್ನ ಪಕ್ಷ ಕೂಡ ಅಷ್ಟೇ. ಇವತ್ತು ನಾನು ಒಂದು ಬಡ ವ್ಯಕ್ತಿಯಾಗಿದ್ದನು, ಸಾಮಾನ್ಯ ಕಾರ್ಯಕರ್ತನಾಗಿದ್ರೂ ನನ್ನ ಭಾರತೀಯ ಜನತಾ ಪಾರ್ಟಿ, ನನ್ನ ಪಕ್ಷ ಮತ್ತು ನಮ್ಮೆಲ್ಲ ನಾಯಕರು ಕೂಡ ಸೇರಿ ಇವತ್ತು ನನಗೆ ಕಳೆದ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಕೊಡಿಸೋಂಥ ಕೆಲಸ ಮಾಡಿದ್ರು. ನಾವು ನಮ್ಮ ಡಾಕ್ಟರ್ BR Ambedkar ಅವರ ಒಂದು ಸಂವಿಧಾನದಲ್ಲಿ ಕೊಟ್ಟಿರೋಂಥ ಆ ಥರ ನಾವು ಚುನಾವಣೆ ನಡೆಸಿದ್ದೀವಿ. ಯಾವುದೇ ಒಂದು ದುಡ್ಡು, ಆಮಿಷಗಳು, ಮತ್ತೊಂದು ಇನ್ನೊಂದು ಯಾವುದು ಕೂಡ ನಾವು ಜನಗಳಿಗೆ ನಾವು ಬಯಸದೆ ನಮಗೆ ಬಂದಿರೋಂಥ 9663 ಮತಗಳೇನಿದೆ ಅದು ನ್ಯಾಯಯುತವಾಗಿ ನ್ಯಾಯಸಮ್ಮತವಾಗಿ ಬಂದಿರೋಂಥ ಮತಗಳು. ಆ ಪ್ರತಿಯೊಂದು ಮತಗಳು ಕೂಡ ನನಗೆ ಒಂದೊಂದು ಲಕ್ಷ ಸಮಾನ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಭಾವಿಸ್ತೇನೆ. ಯಾಕಂದರೆ ಏನು ನಿಮ್ಮ ಕಾಂಗ್ರೆಸ್ಸು ಪಕ್ಷ ಕಳೆದ ಚುನಾವಣೆಯಲ್ಲಿ ಹಣ ಇರ್ಬೋದು, ಹೆಂಡ ಇರ್ಬೋದು, ಒಳ್ಳೆನೇ ಒರೆಸಿದ್ದೀರ, ಆದರೂ ಕೂಡ ನೀವು ಸೋತ್ರಿ. ನೀವು ಸೋಲೋದಕ್ಕೆ ಕಾರಣ ಏನಂತ ನೀವು ತಿಳ್ಕೊಳ್ಳಿ, ಅರ್ಥ ಆಯ್ತಾ? ನೀವು ನಮ್ಮನ್ನು ದೂಷಣೆ ಮಾಡೋದಲ್ಲ. ನಮ್ಮ BJP ಪಕ್ಷ ಯಾವತ್ತು ಕೂಡ ಶಿಸ್ತಿನ ಸಿಪಾಯಿಗಳಿದ್ದಂತೆ, ನಾವು ನಿಷ್ಠಾವಂತರಿದ್ದಂಗೆ, ನಮ್ಮ ತಾಯಿ ನಮಗೆ ಪಕ್ಷ ಇದ್ದಂಗೆ. ನಾವು ಯಾವತ್ತು ಕೂಡ ನಮ್ಮ ಪಕ್ಷನಾಗಲಿ ನಾವಾಗಲಿ ನಾವು ಯಾವ ಕಮಿಟ್ಮೆಂಟ್ ಅನ್ನೋದಾಗಲಿ ಮತ್ತು ನಾವು ಮಾಡ್ಕೊಳ್ಳೋದಾಗಲಿ ನಮ್ಮ ಜೀವಮಾನದಲ್ಲಿಲ್ಲ. ಅದನ್ನು ನೀವು ತಿಳ್ಕೊಬೇಕಂತ ಈ ಒಂದು ಸಂದರ್ಭದಲ್ಲಿ ನೀಲಕಂಠೇಗೌಡರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಕಳೆದ ನನ್ನ ಚುನಾವಣೆ ಸಂದರ್ಭದಲ್ಲಿ ಕೂಡ ಈ ಒಂದು ಮಾತು ಮತ್ತೆ ತುಂಬ ಅದು ಬಂತು. ಆ ಒಂದು ಸಂದರ್ಭದಲ್ಲಿ ನನ್ನ ಜನ್ಮ ಕೊಟ್ಟ ತಾಯಿಯನ್ನು ಇದೇ ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಕರ್ಕೊಂಡೋಗಿ ಸಾವಿರಾರು ಜನ ಮುಂದೆ ನಾನು ಪ್ರಮಾಣ ಮಾಡಿದ್ದೇನೆ. ಅದಾಗಲೂ ಕೂಡ ಮತ್ತೆ ಮತ್ತೆ ನೀವು ಇದನ್ನು ಈ ಮಾತನ್ನು ಮತ್ತೆ ಮತ್ತೆ ಮ್ಯಾಚ್ ಫಿಕ್ಸಿಂಗ್ ಅಂತ ಮುಂದುವರಿಸ್ತಾ ಇದ್ದೀರ ಅಂದರೆ ನಿಮಗೆ ಯಾವ ರೀತಿ ನಾನು ಹೇಳ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ನೀವು ಹಿರಿಯರಿದ್ದೀರಾ, ವಯಸ್ಸಲ್ಲಿ ಕೂಡ ದೊಡ್ಡವರಾಗಿದ್ದೀರಾ, ಆ ರಾಜಕೀಯದಲ್ಲಿ ಕೂಡ ಅನುಭವ ಇದೆ. ದಯವಿಟ್ಟು ಇಂಥ ಮಾತುಗಳನ್ನು ಮಾತಾಡಬಾರ್ದು. ಮುಂದೆ ಈ ರೀತಿ ಮತ್ತೆ ಇದನ್ನು ಮತ್ತೆ ನೀವು ಮುಂದುವರಿಸಿದಾಗ ನಮ್ಮ ಪರಿಣಾಮ ಕೂಡ ಬೇರೆ ರೀತಿ ಇರುತ್ತೆ ಅಂತ ನಾನು ಮುಂದಿನ ದಿನಗಳಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ದಯವಿಟ್ಟು ಇದಕ್ಕೆ ಸ್ಟಾಪ್ ಮಾಡಿ. ಇಲ್ಲ ನಿಮ್ಮಲ್ಲಿ ಏನಾದರೂ ಪುರಾವೆಗಳು, ಆಧಾರಗಳು ಏನಾದರೂ ಇದ್ದರೆ ಏನು ನಿಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದಾರೆ, ನಾವು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ನಾನು ಬರ್ತೀನಿ, ಅಲ್ಲಿ ಬಂದು ನೀವು ಪ್ರೂವ್ ಮಾಡಿ. ನಾವು ಕಮಿಟ್ಮೆಂಟ್ ಆಗಿರೋದು ಮಾತುಕತೆ ಮಾಡಿ ಕಮಿಟ್ಮೆಂಟ್ ಆಗಿರೋದಲ್ಲ. ಯಾರ ಹತ್ರ JDS ಅವ್ರ ಜೊತೆಲಿ ನಾನೇನಾದರೂ ಒಂದು ನಿಮಿಷ ಯಾರಾದರೂ ಮಾತುಕತೆ ಮಾತಾಡಿದ್ದೀನಿ ಅನ್ನೋದೇನಾದ್ರು ನಿಮ್ಗೆ ಒಂದೇ ಒಂದು ಪುರಾವೆ ಇದ್ದರೆ ತೊಗೊಂಬಂದು ಅಲ್ಲಿ ಪ್ರೂವ್ ಮಾಡಿ. ನೀವೇನು ಹೇಳ್ತೀರಿ? ನೀವು ಈಗಾಗಲೇ ನೀವು ಇದಕ್ಕಿಂತ ಮುಂಚೆ ಹೇಳಿದ್ರಿ JDS ಪಕ್ಷ ಇಲ್ಲಿ ಗೆದ್ದರೆ ನಾನು ರಾಜಕೀಯ ನಿವೃತ್ತಿ ತೊಗೊತೀನಿ ಅಂತ. ನೀವು ಮಾತು ಮೇಲೆ ನಿಲ್ಲ ಅಂತ ಎಲ್ಲ ಗೊತ್ತಿರೋಂಥ ವಿಚಾರನೇ. ಬಟ್ ನಾನು ಆಗಿರಲ್ಲ. ನೀವೇನಾದರೂ ನಿಜವಾಗ್ಲೂ ನೀವು ಪ್ರೂವ್ ಮಾಡಿದೆ, ನಾನು ಈ ಕ್ಷಣಕ್ಕೆ ನಾನು ಅಲ್ಲೇ ನನ್ನ ರಾಜಕೀಯ ನನ್ನ ವಯಸ್ಸು ಚಿಕ್ಕದಾಗಿದೆ ಕೂಡ ನಾನು ಮಾತು ಮೇಲೆ ನಿಂತ್ಕೊತೇನೆ. ನನ್ನ ರಾಜಕೀಯನ ನಾನು ಅಂತ್ಯ ಮಾಡ್ಕೊತೇನೆ. ಇಲ್ಲಾಂದರೆ ನೀವೇನು ಮಾಡ್ತೀರಂತ ನನಗೆ ಹೇಳಬೇಕು. ನೀವು ಹೇಳಿ ಮಾಡಿರೋಂಥ ಏನು ಮಾಡಿರೋಂಥ ಆಪಾದನೆ ಏನಿದೆ ಅದು ನಿಜ ಅಂಶ ನಿಜ ಇದ್ದರೆ ಅದನ್ನು ನೀವು ಬಂದು ಇದನ್ನು ಪ್ರೂವ್ ಮಾಡಬೇಕಂತ ನಿಮಗೆ ಓಪನಾಗಿ ನಾನು ನಿಮಗೆ ಚಾಲೆಂಜ್ ಹೇಳೋದಕ್ಕೆ ನಮ್ಮ ಮಾಧ್ಯಮ ಮುಖಾಂತರ ನಾನು ನಿಮಗೆ ಓಪನಾಗಿ ಚಾಲೆಂಜ್ ಮಾಡ್ತಾಯಿದ್ದೀನಿ. ಬಂದು ಇದನ್ನು ಪ್ರೂವ್ ಮಾಡಿ. ಪ್ರೂವ್ ಮಾಡಿದಾಗ ನಾನೇನಾದರೂ ಮಾಡಿದರೆ ನಾನು ಅಲ್ಲೇ ರಾಜಕೀಯ ನಾನು ರಾಜೀನಾಮೆ ಕೊಡ್ತೀನಿ. ನೀವು ಕೂಡ ಅಷ್ಟೇ ಅದನ್ನು ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನೀವು ಅಲ್ಲಿಂದ ರಾಜಕೀಯ ನಿವೃತ್ತಿ ತೊಗೊಬೇಕಂತ ಈ ಒಂದು ಸಂದರ್ಭದಲ್ಲಿ ನಿಮಗೆ ಎಚ್ಚರಿಕೆ ಕೊಡೋದಕ್ಕೆ ನಾನು ಇಷ್ಟಪಡ್ತೇನೆ ನೀಲಕಂಠೇಗೌಡ್ರೆ.